ಚಿಕ್ಕ ಮಕ್ಕಳಿಗೆ ಡೆಡ್ಲಿ hartattack ಕಾಣಿಸಿಕೊಳ್ತಾ ಇದ್ದು, ಹೆತ್ತ ಮಕ್ಕಳನ್ನ ಕಣ್ಣ ಮುಂದೆಯೇ ಕಳೆದುಕೊಳ್ಳುವ ದಯನೀಯ ಪರಿಸ್ಥಿತಿ ಹೆತ್ತವರಿಗೆ ಎದುರಾಗಿದೆ. ಮಕ್ಕಳಲ್ಲಿ ಹೃದಯಾಘಾತಕ್ಕೆ ಅಸಲಿ ಕಾರಣದ ಬಗ್ಗೆ ಕಿಮ್ಸ್ ವರದಿ ನೀಡಿದ್ದು ಬೆಚ್ಚಿ ಬೀಳಿಸುವಂತಿದೆ.
ಮಕ್ಕಳ ಮೇಲೆ ಡೆಡ್ಲಿ hartattack. ಸಣ್ಣ ಮಕ್ಕಳಲ್ಲಿ ಹೃದಯಾಘಾತಕ್ಕೆ ಕಾರಣ ಏನು ಗೊತ್ತಾ? ಹೃದಯಾಘಾತದ ಬಗ್ಗೆ ಕಿಮ್ಸ್ನಿಂದ ಸಂಶೋಧನೆ, ಬೆಚ್ಚಿ ಬೀಳಿಸುವಂತಿದೆ ಕಿಮ್ಸ್ ಕೊಟ್ಟ report. ಇತ್ತೀಚೆಗೆ ರಾಜ್ಯದಲ್ಲಿ ಹೃದಯಾಘಾತದ ಪ್ರಕರಣಗಳು ಹೆಚ್ಚಾಗ್ತಿದೆ. ಒಂದೆಡೆ ಮಕ್ಕಳು, ಯುವಕ ಯುವತಿಯರು ಹೃದಯಾಘಾತಕ್ಕೆ ಒಳಗಾಗಿ ಆಸ್ಪತ್ರೆ ಸೇರ್ತಿದ್ದಾರೆ. ಹೃದಯಾಘಾತದಿಂದ ಏಕಾಏಕಿ ಮೃತಪಡೋರ ಸಂಖ್ಯೆಯೂ ಕೂಡ ಹೆಚ್ಚಾಗ್ತಾ ಇದೆ. ಈ ಮೊದಲು 40ರ ವಯೋಮಾನದವರಲ್ಲಿ ಹೆಚ್ಚಾಗಿ ಕಾಣುತ್ತಿದ್ದ ಈ ಹೃದಯಾಘಾತ ಇದೀಗ ವಯಸ್ಸಲ್ಲದ ವಯಸ್ಸಿನಲ್ಲಿ hartattack ಕಾಣಿಸಿಕೊಳ್ಳುತ್ತಿದೆ. ಅದರಲ್ಲೂ ಶಾಲೆಗೆ ಹೋಗುವ ಮಕ್ಕಳು ಹೃದಯಾಘಾತಕ್ಕೆ ಒಳಗಾಗ್ತಾ ಇರೋದು ಆತಂಕ ಹೆಚ್ಚಿಸಿದೆ. ಇದು ಮಕ್ಕಳ ಪಾಲಕರು ಸೇರಿದಂತೆ ಸರ್ಕಾರಕ್ಕೂ ಆತಂಕ ತರಿಸಿದೆ. ಹೀಗಾಗಿಯೇ ಈ ವಿಷಯವನ್ನ ಗಂಭೀರವಾಗಿ ಪರಿಗಣಿಸಿದ ಹುಬ್ಬಳ್ಳಿಯ ಪ್ರತಿಷ್ಠಿತ ಕೆಎಂಸಿಯ ಸಂಶೋಧನಾ ತಂಡ ಮಕ್ಕಳಲ್ಲಿ ಹೆಚ್ಚುತ್ತಿರುವ ಹೃದಯಾಘಾತಕ್ಕೆ ಕಾರಣಗಳೇನು ಅನ್ನೋದರ ಬಗ್ಗೆ ಸಂಶೋಧನೆ ನಡೆಸಿದೆ. ದೇಶದಲ್ಲಿಯೇ ಮೊದಲ ಬಾರಿಗೆ ಪೈಲಟ್ ಪ್ರಾಜೆಕ್ಟ್ ಆಗಿರುವ ಈ ಸಂಶೋಧನೆಯಲ್ಲಿ ಹಲವು ಆಘಾತಕಾರಿ ಅಂಶಗಳು ಕಂಡುಬಂದಿವೆ. ಕೆಎಂಸಿಯ ಬಹುಶಿಸ್ತೀಯ ಸಂಶೋಧನಾ ಘಟಕ ತಂಡ ಮುಖ್ಯಸ್ಥ ಡಾಕ್ಟರ್ ರಾಮ್ ಕವಲಗುಡ್ಡ ನೇತೃತ್ವದ ತಂಡ 2-3 ತಿಂಗಳ ಕಾಲ ನಿರಂತರವಾಗಿ ಅಧ್ಯಯನ ನಡೆಸಿ ಅನೇಕ ಮಾಹಿತಿಯನ್ನ ಸಂಗ್ರಹಿಸಿದೆ. ಧಾರವಾಡ ತಾಲೂಕಿನ 35ಕ್ಕೂ ಹೆಚ್ಚು ಖಾಸಗಿ ಹಾಗೂ ಸರ್ಕಾರಿ ಹೈಸ್ಕೂಲ್ಗೆ ಭೇಟಿ ನೀಡಿ 8 ಮತ್ತು 9ನೇ ತರಗತಿಯಲ್ಲಿ ಓದುತ್ತಿರುವ 30 ಮಕ್ಕಳನ್ನು ಸಂಶೋಧನೆಗೆ ಆಯ್ಕೆ ಮಾಡಿಕೊಳ್ಳಲಾಗಿತ್ತು. ಇದರಲ್ಲಿ ವಿಶೇಷವಾಗಿ ವಯಸ್ಸಿನ ಮಿತಿಗಿಂತ ಹೆಚ್ಚು ತೂಕ ಇರೋ ಮಕ್ಕಳನ್ನೇ ಕೇಂದ್ರೀಕೃತವಾಗಿಟ್ಟುಕೊಳ್ಳಲಾಗಿತ್ತು. ಮಕ್ಕಳ ಹೃದಯಕ್ಕೆ ರಿಸ್ಕ್. 8, 9ನೇ ತರಗತಿಯ 30 ಮಕ್ಕಳನ್ನು ಸಂಶೋಧನೆಗೆ ಆಯ್ದುಕೊಂಡ ವೈದ್ಯರು. ವಯಸ್ಸಿನ ಮಿತಿಗಿಂತ ಹೆಚ್ಚು ತೂಕ ಇರೋ ಮಕ್ಕಳ ಬಗ್ಗೆ ಸಂಶೋಧನೆ. ಮಕ್ಕಳು ಮೊಬೈಲ್ ಬಳಸುವ ಬಗ್ಗೆ ಮುಖ್ಯವಾಗಿ ಅಧ್ಯಯನ ನಡೆಸಲಾಗಿದೆ. ಮಕ್ಕಳು ಸೇವಿಸುವ ಆಹಾರ, ದೈಹಿಕ ಚಟುವಟಿಕೆ ಬಗ್ಗೆಯೂ ಅಧ್ಯಯನ ನಡೆಸಲಾಗಿದೆ. ಲಿಪಿಡ್ ಪ್ರೊಫೈಲ್, ಲೈಪೋಪ್ರೋಟೀನ್, ಹಿಮೋಸಿಸ್ಟಿನ್ ರಕ್ತ ಪರೀಕ್ಷೆ, high sensitivity C reactive protein, genetic ಪರೀಕ್ಷೆ ನಡೆಸಿದ ವೈದ್ಯರು. ಅಧ್ಯಯನದ ಬಳಿಕ ಬರೋಬ್ಬರಿ 26 ಮಕ್ಕಳಿಗೆ ಹೃದಯಾಘಾತದ ರಿಸ್ಕ್, ಓರ್ವ ವಿದ್ಯಾರ್ಥಿಗೆ ಸಕ್ಕರೆ ಕಾಯಿಲೆ, 4 ವಿದ್ಯಾರ್ಥಿಗಳಲ್ಲಿ ಬಿಪಿ ಹೆಚ್ಚು, 5 ವಿದ್ಯಾರ್ಥಿಗಳಲ್ಲಿ ಹೆಚ್ಚಾಗಿತ್ತು ಕೊಲೆಸ್ಟ್ರಾಲ್ ಪ್ರಮಾಣ, 11 ವಿದ್ಯಾರ್ಥಿಗಳಲ್ಲಿ ಟ್ರೈಗ್ಲಿಸರೈಡ್ ಹೆಚ್ಚಾಗಿತ್ತು, 5 ವಿದ್ಯಾರ್ಥಿಗಳಲ್ಲಿ LDL cholesterol ಹೆಚ್ಚಾಗಿರೋದು ಪತ್ತೆಯಾಗಿದೆ. LDL cholesterol ಅನ್ನ ಕೆಟ್ಟ ಕೊಲೆಸ್ಟ್ರಾಲ್ ಅಂತಲೇ ಕರೀತಾರೆ. LDL ಕೊಲೆಸ್ಟ್ರಾಲ್ನಿಂದ ಹೃದಯಕ್ಕೆ ರಿಸ್ಕ್ ಹೆಚ್ಚು, ಜೊತೆ ಸ್ಟ್ರೋಕ್ ಸಾಧ್ಯತೆ. ಹಾಗಾದ್ರೆ ಶಾಲಾ ಮಕ್ಕಳಲ್ಲಿ ಹೃದಯಾಘಾತಕ್ಕೆ ಕಾರಣ ಏನು ಅಂತ ನೋಡೋದಾದ್ರೆ, ಮಕ್ಕಳಲ್ಲಿ ದೈಹಿಕ ಚಟುವಟಿಕೆ ಇಲ್ಲದೆ ಇರೋದು, ಮನೆಯಲ್ಲಾಗಲಿ ಶಾಲೆಯಲ್ಲಾಗಲಿ ಮಕ್ಕಳು ಆಟವಾಡ್ತಾ ಇಲ್ಲ, ಪಠ್ಯೇತರ ಚಟುವಟಿಕೆಯಲ್ಲಿ ಭಾಗಿಯಾಗದೇ ಇರೋದು, 1ರಿಂದ 4 ಗಂಟೆವರೆಗೆ ಮೊಬೈಲ್ ಬಳಸ್ತಿರೋದು, ಮಕ್ಕಳು ಸೇವಿಸುವ ಆಹಾರ ಕ್ರಮ ಕೂಡ ಸರಿ ಇಲ್ಲದಿರೋದು.
ಆಮೇಲೆ ಮೊಬೈಲ್ ಎಷ್ಟೊತ್ತು ನೋಡ್ತೀರಿ ಅಂತ ಅದು ಕೇಳಿದ್ವಿ. ಆಮೇಲೆ ಬಹಳ ಜನರಲ್ಲಿ ಮೊಬೈಲ್ ನೋಡೋದು ಇದು ಎಷ್ಟೊತ್ತು ನೋಡಿರಿ ಅಂದ್ರೆ 1 ತಾಸಿಂದ 4 ತಾಸು ತನಕ ದಿವಸ ನೋಡ್ತಿದ್ರು.
ಸ್ಟೂಡೆಂಟ್ಸ್, ಇವೆಲ್ಲನೂ ಏನು ಫ್ಯಾಕ್ಟರ್ಸ್ ಅವಲ್ಲ, ಇವೆಲ್ಲ ಡೆಫಿನೆಟ್ಲಿ ಇದರಿಂದ ಅವ್ರಿಗೆ ಹೃದಯದ ಸಂಬಂಧಿಸಿದ ರಿಸ್ಕ್ ಬಹಳ ಜಾಸ್ತಿಯಾಗಿ ಕಂಡು ಬಂದಿದೆ. ಗುರ್ತಿರುವಂತ ಏನು ಮೇಜರ್ ರಿಸ್ಕ್ ಫ್ಯಾಕ್ಟರ್ಸ್ ಅವಲ್ಲ, ಅದನ್ನಂತೂ ಎಲ್ಲ ಒಂದು ಆಹಾರ ಪದ್ಧತಿ ಬದಲಾಗಲೇಬೇಕು. ನಮ್ದೇನು ನಮ್ಮ ಸಾಂಪ್ರದಾಯಿಕ ಆಹಾರ ಪದ್ಧತಿ ಇದೆ, ಅದು ಬಹಳ ಒಳ್ಳೆಯದಿತ್ತು. ಆದ್ರೆ ಇತ್ತೀಚೆಗೆ ಎಲ್ಲ ಅದು ಬದಲಾಗಿ ಕೋಲ್ಡ್ ಡ್ರಿಂಕ್ಸ್ ಆಯ್ತು, ಫಾಸ್ಟ್ ಫುಡ್ಸ್ ಆಯ್ತು, ಅದ್ರದ್ದೆಲ್ಲ ಈಗ ಜಾಸ್ತಿ ಬೇಕರಿ ಐಟಮ್ಸ್ ಆಯ್ತು, ಅದೆಲ್ಲ ತಿನ್ನೋದು ಜಾಸ್ತಿ ಆಗ್ತಿರೋದ್ರಿಂದ ಈ ರೀತಿ ಎಲ್ಲ ತೊಂದರೆಗಳು ಬರ್ತಾ ಇದ್ದಾವೆ. ಅದನ್ನ ಚೇಂಜ್ ಆಗ್ಲೇಬೇಕು. ಆಮೇಲೆ ಅವ್ರು ಅದೇ ರೀತಿ ದೈಹಿಕ ಚಟುವಟಿಕೆ ಅವ್ರದ್ದು ಏನ್ ಮಾಡ್ತಾರಲ್ಲ ಅದು ದೈಹಿಕ ಚಟುವಟಿಕೆ ಮಾಡೋದು ಸಮಯ ಬಹಳ ಕಡಿಮೆ ಆಗ್ತಾ ಇದೆ. ಅದನ್ನ ಕಂಪಲ್ಸರಿಲಿ ಅವ್ರು ಮಾಡ್ಲೇಬೇಕು. ಅವ್ರಿಗೆ ಇಂಟ್ರೆಸ್ಟ್ ಇದ್ದಿದ್ರು ಅದು ಒಂದು ಸರ್ಕಾರದ ವತಿಯಿಂದಲೇ ಕಂಪಲ್ಸರಿ ಎಲ್ಲರೂ ಮಾಡ್ಲೇಬೇಕು ಅನ್ನೋಂಥ ಒಂದು ಇದು ಕಾನೂನು ಬರ್ಬೇಕು ಅಥವಾ ಗೈಡ್ಲೈನ್ ಬರ್ಬೇಕು ಅಂತ ಹೇಳಿ ನಮ್ದು ಉದ್ದೇಶ.
ಇನ್ನು ಸಂಶೋಧನೆಯಲ್ಲಿ ಅಬ್ನಾರ್ಮಲಿಟಿ ಕಂಡುಬಂದ ವಿದ್ಯಾರ್ಥಿಗಳ ಪರೀಕ್ಷೆಯ report ಅನ್ನು ಪಾಲಕರಿಗೆ ಮತ್ತು ಶಾಲೆಯ ಆಡಳಿತ ಮಂಡಳಿಗೆ ವೈದ್ಯರು ರವಾನೆ ಮಾಡಿದ್ದು, ಮಕ್ಕಳ ದೈನಂದಿನ ಜೀವನ ಬದಲಾವಣೆಯಾಗದೆ ಹೋದರೆ ಅವರು ಹೃದಯಾಘಾತಕ್ಕೆ ಹತ್ತಿರವಾಗಿದ್ದಾರೆ ಎನ್ನುವ ಎಚ್ಚರಿಕೆ ಸಹ ನೀಡಿದ್ದಾರೆ. ಜೊತೆಗೆ ಮಕ್ಕಳಿಗೆ ಸಂಶೋಧಕರೇ ಪರಿಹಾರ ಮಾರ್ಗದ ಸಲಹೆ ಸಹ ನೀಡಿದ್ದಾರೆ. ಮತ್ತೊಂದೆಡೆ ಕೆಎಂಆರ್ಸಿ ತನ್ನ ವರದಿಯನ್ನು ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಐಸಿಎಂಆರ್ಗೆ ರವಾನೆ ಮಾಡಿದೆ. ದೇಶಾದ್ಯಂತ ಈ ಬಗ್ಗೆ ದೊಡ್ಡ ಮಟ್ಟದಲ್ಲಿ ಅಧ್ಯಯನ ಮಾಡಬೇಕು, ಸರಿಯಾದ ಸಮಯದಲ್ಲಿ ಅಗತ್ಯ ಕ್ರಮಗಳನ್ನು ಕೈಗೊಂಡ್ರೆ ಮಕ್ಕಳಲ್ಲಿ ಹೆಚ್ಚಾಗ್ತಿರುವ ಹೃದಯಾಘಾತದ ತೊಂದರೆ ತಪ್ಪಿಸಬಹುದು ಅನ್ನೋದು ಸಂಶೋಧನಾ ತಂಡದ ಆಶಯವಾಗಿದೆ. ಕ್ಯಾಮರಾಮನ್ ಮಹೇಶ್ ಬೋಜ್ಗಾರ್ ಜೊತೆಗೆ ಮಲ್ಲಿಕ್ ಬೆಳಗಲಿ, Guarantee News, Hubballi.